ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು HalliHaidaAllInOneKannada channel. Friends, ನಮ್ಮ HalliHaidaAllInOneKannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಫ್ರೆಂಡ್ಸ್, ಒಂದು ಕೇಂದ್ರ ಸರ್ಕಾರದ ಒಂದು ಉದ್ಯೋಗವಾಗಿದೆ ಇದು. ವಾಯುಪಡೆಯಲ್ಲಿ ನೇಮಕಾತಿ ಆರಂಭವಾಗಿವೆ. ಇಲ್ಲಿ ವಿವಿಧ ಹುದ್ದೆಗಳು ಖಾಲಿವೆ, ಎಷ್ಟು ಹುದ್ದೆಗಳು ಖಾಲಿವೆ ಹಾಗೂ ಶೈಕ್ಷಣಿಕ ಅರ್ಹತೆ ಏನು, ಆಮೇಲೆ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ಸಂಪೂರ್ಣ ಮಾಹಿತಿ ಕನ್ನಡದಲ್ಲಿ ಹೇಳ್ತೀನಿ. ಇವರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೂ ಇದು ಒಂದು ಹೊಸ ನೇಮಕಾತಿ ಆಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಕಿಪ್ ಮಾಡದೆ ಕೊನೆತನಕ ನೋಡಿ. ಹಾಗೂ ಹೊಸ
ಹೊಸ ಹೊಸ ಉದ್ಯೋಗ ಮಾಹಿತಿಗಾಗಿ ಹಾಗೂ CSC ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಕೂಡ ಆನ್ ಮಾಡಿಕೊಳ್ಳಿ. ಹೀಗೆ ಮಾಡೋದ್ರಿಂದ ನಾವು ಯಾವುದೇ ಹೊಸ ವಿಡಿಯೋ ಹಾಕಿದರೆ ನಿಮ್ಮ ಮೊಬೈಲ್ಗೆ ನೋಟಿಫಿಕೇಶನ್ ಬರುತ್ತೆ. ಫ್ರೆಂಡ್ಸ್, ಹಾಗೆ ವಿಡಿಯೋ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆನ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೂ ವಿಡಿಯೋನ ನಿಮ್ಮ ಎಲ್ಲ ಮಿತ್ರರಿಗೂ ಶೇರ್ ಮಾಡಿ ಫ್ರೆಂಡ್ಸ್.
ಓಕೆ ಫ್ರೆಂಡ್ಸ್, ಬನ್ನಿ ಒಂದು ವಿಷಯಕ್ಕೆ ಹೋಗೋಣ. ಇದು ಭಾರತ ಸರ್ಕಾರದ ಇಂಡಿಯನ್ ಏರ್ಫೋರ್ಸ್ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇದನ್ನು ವಿಡಿಯೋ ಕಡೆ ಲಿಂಕಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲಿಂದ ನೀವು ನೇರವಾಗಿ ತೆಗೆದು ನೋಡ್ಕೋಬಹುದು. ಆಮೇಲೆ ಇಲ್ಲಿ ಎಷ್ಟು ಹುದ್ದೆಗಳು ಖಾಲಿವೆ, ಹೇಗೆ ಅಪ್ಲೈ ಮಾಡಬೇಕು ಅಂತ ಒಂದೊಂದಾಗಿ ಮಾಹಿತಿ ಹೇಳ್ಕೊತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಒಂದನೇ ಪಾಯಿಂಟ್ ಹೋಗೋಣ. ಮೊದಲನೇದಾಗಿ ಬಂದುಬಿಟ್ಟು ಹುದ್ದೆಗಳ ಇಲಾಖೆ ಇದೆ. ಇಲಾಖೆ ಅಂದರೆ ಇದು ಟೋಟಲ್ ಆಗಿ ಭಾರತೀಯ ವಾಯುಪಡೆ ಆಗಿದೆ. IAF Indian Air Force Recruitment 2021 ಅಂತ ಇದು ಇಲಾಖೆ ಬಂದುಬಿಟ್ಟು. ಇನ್ನು ಹುದ್ದೆ ಹೆಸರು ನೋಡಬೇಕಂದ್ರೆ ಇಲ್ಲಿ ಒಟ್ಟು ಹುದ್ದೆಗಳು, ಸಾರಿ, ಇಲ್ಲಿ ವಿವಿಧ ಹುದ್ದೆಗಳು ಖಾಲಿವೆ. Cook, store keeper, lower division clerk, store keeper, laundry man, MTS, house keeping ಸಿಬ್ಬಂದಿ, ಆಮೇಲೆ ಟೈಲರು, ಚಿತ್ರಕಾರ, ಬಡಿಗ ಹಾಗೂ ಇನ್ನೂ ಅನೇಕ ವಿವಿಧ ಹುದ್ದೆಗಳು ಖಾಲಿವೆ. ಅವರ ವಿಡಿಯೋ ಕಡೆ ಲಿಂಕಲ್ಲಿ ಕೂಡ ಹಾಕಿರ್ತೀನಿ, ಅಲ್ಲಿಂದ ತೆಗೆದು ನೋಡ್ಕೋಬೋದು. ಆಮೇಲೆ ಹುದ್ದೆಗಳ ಸಂಖ್ಯೆ ಬಂದ್ಬಿಟ್ಟು ಒಟ್ಟು ಹುದ್ದೆಗಳ ಸಂಖ್ಯೆ 197 ಖಾಲಿ ಹುದ್ದೆಗಳಾಗಿವೆ. ಆಸಕ್ತರು ಅಪ್ಲೈ ಮಾಡಬಹುದಾಗಿದೆ. ಆಮೇಲೆ ಉದ್ಯೋಗ ಸ್ಥಳ ಬಂದ್ಬಿಟ್ಟು ಇದು ಭಾರತಾದ್ಯಂತ ಉದ್ಯೋಗ ಸ್ಥಳವಾಗಿದೆ. ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಲ್ಲಿ ಅವರು ಅಪ್ಲೈ ಮಾಡಬಹುದಾಗಿದೆ. ಆಮೇಲೆ ವಿದ್ಯಾರ್ಹತೆ ಬಂದ್ಬಿಟ್ಟು ಇಲ್ಲಿ ವಿದ್ಯಾರ್ಥಿ ಕೊಟ್ಟಿದ್ದಾರೆ, 10th, 12th, ITI degree pass ಆದವರು ಕೂಡ ಅಪ್ಲೈ ಮಾಡಬಹುದಾಗಿದೆ. ಯಾವುದೇ ರೀತಿ ಇದೆಲ್ಲ ಅಪ್ಲೈ ಮಾಡುವುದು 10th, SSLC, PUC degree pass ಆದರೂ ಅಪ್ಲೈ ಮಾಡಬಹುದಾಗಿದೆ. ವಯೋಮಿತಿ ನೋಡಬೇಕಂದ್ರೆ ಕನಿಷ್ಠ 18 ವರ್ಷ ಆಗಿರಬೇಕು ಮತ್ತು ಗರಿಷ್ಠ 25 ವರ್ಷ ಒಳಗಿರಬೇಕಂತ ಕೊಟ್ಟಿದ್ದಾರೆ. ಆಮೇಲೆ SC, ST, OBC ಇತರೆ ಕಾಸ್ಟ್ಗಳಿಗೆ ವಯೋಮಿತಿ ಸಲ್ಲಿಕೆ ಕೂಡ ಕೊಟ್ಟಿದ್ದಾರೆ. ಅದನ್ನು ವಿಡಿಯೋ ಕಡೆ ಲಿಂಕಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಆಮೇಲೆ ವೇತನ ಬಂದ್ಬಿಟ್ಟು IAF ನಿಯಮಗಳ ಪ್ರಕಾರ ಅಂತ ಕೊಟ್ಟಿದ್ದಾರೆ. ಅಂದರೆ ಅದು ಪೇ ಸ್ಕೇಲ್ ಇದೆ, ಅದು ವಿಡಿಯೋ ಕಡೆ ಲಿಂಕಲ್ಲಿ PDF ಇದೆ, ಅದರಲ್ಲಿ ನೀವು ಕೊಟ್ಟಿದ್ದಾರೆ, ಚೆಕ್ ಮಾಡ್ಕೋಬೋದು ಯಾವ ರೀತಿ ಪೇ ಸ್ಕೇಲ್ ಇದೆ ಅಂತ ಲಿಂಕಲ್ಲಿ ನೋಡ್ಕೊಳ್ಳಿ ಅದನ್ನು, ಓಕೆನಾ. ಆಮೇಲೆ ಆಯ್ಕೆ ವಿಧಾನ ಬಂದ್ಬಿಟ್ಟು ಲಿಖಿತ ಪರೀಕ್ಷೆ ಮತ್ತು ಪ್ರಾಯೋಗಿಕ ಪರೀಕ್ಷೆ, ದೈಹಿಕ ಪರೀಕ್ಷೆ ಮತ್ತು ಕೌಶಲ್ಯ ಪರೀಕ್ಷೆ ನಡೆಸಲಾಗುತ್ತೆ ಕೊಟ್ಟಿದ್ದಾರೆ. ಇವೆಲ್ಲವನ್ನು ಎಕ್ಸಾಮ್ ಪಾಸ್ ಆಗಬೇಕಾಗುತ್ತೆ ನೀವು.
ಆಮೇಲೆ ಅರ್ಜಿ ಸಲ್ಲಿಸುವ ದಿನಾಂಕ ಬಂದ್ಬಿಟ್ಟು ಪ್ರಾರಂಭ ದಿನಾಂಕ 7/8/2021ರಂದು ಅರ್ಜಿಗಳು ಆರಂಭವಾಗಿವೆ. ಕೊನೆಯ ದಿನಾಂಕ 6 ಸೆಪ್ಟೆಂಬರ್ 2021 ಆಗಿದೆ. ಅಷ್ಟರೊಳಗಡೆ ಅಪ್ಲೈ ಮಾಡಿ ಫ್ರೆಂಡ್ಸ್, ಓಕೆನಾ? ಆಮೇಲೆ ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ಇದು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವ ವಿಧಾನವಾಗಿದೆ. ಅಪ್ಲಿಕೇಶನ್ ಫಾರ್ಮನ್ನು ವಿಡಿಯೋ ಕಡೆಗಳ ಲಿಂಕಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೊಂಡು ಫಾರ್ಮ್ ಫಿಲ್ಅಪ್ ಮಾಡಿ ಬೈ ಪೋಸ್ಟ್ ಮುಖಾಂತರ ಅಪ್ಲೈ ಮಾಡ್ಬೋದಾಗಿದೆ, ಓಕೆನಾ? ಇನ್ನು ಅರ್ಜಿ ಸಲ್ಲಿಸುವ ವಿಳಾಸ ಎಲ್ಲ ರಾಜ್ಯದ ಅಡ್ರೆಸ್ಗಳು ಕೊಟ್ಟಿದ್ದಾರೆ, ಅದು ಇದ್ರಲ್ಲಿ ಹಾಕೋಕ್ಕಲ್ಲ, ವಿಡಿಯೋ ಕಡೆ ಲಿಂಕಲ್ಲಿ ಕೊಟ್ಟಿರ್ತೀನಿ. ಒಂದೊಂದಾಗಿ ತೆಗೆದು ನೋಡಿಕೊಂಡು ನೀವು ಯಾವ ರಾಜ್ಯಕ್ಕೆ ಅಪ್ಲೈ ಮಾಡ್ತೀರಾ ಅಲ್ಲಿಂದ ಅವನು ವಿಡಿಯೋ ಅಡ್ರೆಸ್ ತೊಗೊಂಡು ಬೈ ಪೋಸ್ಟಲ್ಲಿ ಬರೋದು ಅದನ್ನು ಕಳಿಸ್ಬೇಕಾಗುತ್ತೆ. ಪೋಸ್ಟ್ನಿಂದ ಅರ್ಜಿ ಹಾಕ್ಬೋದು. ಓಕೆ ಫ್ರೆಂಡ್ಸ್, ಇನ್ನು ಅರ್ಜಿ ಶುಲ್ಕ ಬಂದ್ಬಿಟ್ಟು ಇದಕ್ಕೆ ಯಾವುದೇ ರೀತಿ ಅರ್ಜಿ ಶುಲ್ಕವಿಲ್ಲ, ಓನ್ಲಿ ಪೋಸ್ಟ್ ಆಫೀಸ್ ಚಾರ್ಜಸ್ ಅಷ್ಟೇ ಇದೆ. ಇನ್ನು ಬಿಟ್ಟರೆ ಯಾವುದೇ DD ತುಂಬೋದು, ಫೀ ಮಾಡೋ ಅವಶ್ಯಕತೆ ಇಲ್ಲ, ಅಷ್ಟೇ ಇದೆ. ಓಕೆ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.